Govind Narayana Bhatta, Aravinda, Amulya, Vinay, Aarti, Bharati, Shankar Naga ಅಮೃತ, ಸುನೀಲ್
ಬಂದಿದ್ದೀನಿ sir. Yes sir. ಬಂದಿಲ್ಲ ಸರ್. ಸರ್.
ಮುಗೀತಪ್ಪ.
ಅಣ್ಣ.
ಏನ
ಏನ ನನ್ನ ಹೆಸರನ್ನ ಕೂಗ್ಲಿಲ್ಲ?
ಇದ್ರಲಿಲ್ಲ, ಬರ್ದಿಲ್ಲ.
ಯಾಕಿಲ್ಲ? ಯಾಕೆ ಬರ್ದಿಲ್ಲ?
ಹಾಗೆಲ್ಲ ಬರೀಕಾಗಲ್ಲಯ್ಯ.
ಅದೇ ಯಾಕೆ ಬರೆಯಕ್ಕಾಗಲ್ಲ ಅಂತ.
ಇದ್ರಲ್ಲಿ ಅಡ್ಮಿಷನ್ ಆಗಿರೋ ಸ್ಟೂಡೆಂಟ್ ಹೆಸರನ್ನ ಮಾತ್ರ ಎಂಟ್ರಿ ಮಾಡೋದು ತಿಳ್ಕೊ.
ಯೋ, ಅದ್ ಯಾವ ಮಿಶ್ರಣ ನಮ್ಗೆ ಅವೆಲ್ಲ ಗೊತ್ತಿಲ್ಲ. ಹೆಣ್ಮಕ್ಳ ಹೆಸರು ಎಷ್ಟು ನುಲಿತ್ಯಾ? ಮರ್ಯಾದೆಗೆ ನನ್ನ ಹೆಸರು ಬರ್ದ್ಬಿಡ್.
ರಾಜ, ಕೋಪ ಮಾಡ್ಕೋಬೇಡ, ಕೋಪ ಮಾಡ್ಕೋಬೇಡ, ಕೋಪ ಮಾಡ್ಕೋಬೇಡ. ಈಗೇನು ಹೆಸರು ತಾನೇ ಬರಿಬೇಕು, ನಾನು ಬರಿತೀನಿ.
ಹೆಸರು ಹ್ಮ್ ಹ್ಮ್
ಏಯ್, ಬುದ್ಧಿ ಇದೇನ್ರಿ ನಿಮ್ಗೆ?
ಇದೆ ಸರ್.
ಹೆಸರು ಬರ್ದಂಗೆ ಮಾಡಿದ್ರೆ ಆಯ್ತಪ್ಪ. ಬರ್ದಾಯ್ತು ಬಿಡು.
ಕೂಗು ಮತ್ತೆ ನೋಡಮ್ಮ.
ಕರಿಯ
ವಾ, ಮೆಚ್ಕೊಂಡೆ ಮೆಚ್ಕೊಂಡೆ ಬಿಡಿ ಸ್ವಾಮಿ. ಅವ ಹೆಂಗ್ ಹೇಳಿ ಆ ಸೀಗಡಿ ಮುಖದವನ್ಗೆ ನಮ್ಮ ಹೆಸರು ದಿನ ಕರೀನಿಲ್ಲ ಅಂದ್ರೆ ನಮ್ಮ ಅವನ್ ಕರ್ಕೊಂಡ್ ಬಂದ್ಬಿಟ್ಟು ಪರ್ಕೆಲ್ ಹೊಡ್ಸ್ಬಿಡ್ತೀನಿ. ನಮ್ಮ ಅವ್ವ ಮೀನು ಇದ್ದಂಗ ಊಚ್ ಕೇಳಿ ಹೋಗ್ಬಿಡ್ತಾಳೆ.
ಆಯ್ತಪ್ಪ ಆಯ್ತಪ್ಪ.
ಆ ಕಳ್ಳ ಇದ್ದಂಗ ಅವನೇ.
ಬುದ್ಧಿ ಇದೆಯೇನ್ರಿ? ಯಾವನಾದ್ರೂ ಏಡಿನ ಹುಡ್ದಾರದಲ್ಲಿ ಬಿಟ್ಕತನ?
ನೀವು
ಪ್ರಿನ್ಸಿಪಾಲ್.
ಹ್ಮ್ ನಾನು ಇನ್ಸ್ಪೆಕ್ಷನ್ಗೆ ಬಂದಿದ್ದೀನಿ.
ಓ
ಏನ್ರಿ ಇದು ಬಿಲ್ಡಿಂಗ್? ಇದು ದನ ದೊಡ್ಡ ತರ ಇದೆಯಲ್ರಿ, ಯಾವ ಕಾಲದ್ದಿದು?
ಆ ಓ
ನೀವು ಒಬ್ಬ ಪ್ರಿನ್ಸಿಪಲ್, ಕಾಲೇಜು ಉದ್ಧಾರ ಆದ ಹಾಗೆ.
ಓ
No discipline, nothing. ಏನ್ರಿ ಕಲ್ಸಿದಾರೆ ನಿಮ್ಮ ಸ್ಟೂಡೆಂಟ್ಸ್ಗೆ? ಛೇ, ಇದು ಒಂದು ಕಾಲೇಜಾ? ಒಬ್ಬ ಆಫೀಸರ್ ಬಂದ್ರೆ ಎದ್ದು ನಿಂತ್ಕೊಂಡು ರೆಸ್ಪೆಕ್ಟ್ ಕೊಡ್ಬೇಕಂತ ಗೊತ್ತಿಲ್ಲ ಇವ್ರುಗಳು students. Come on, get up sir. Good morning. Sit down. ಇದೇನ್ರಿ ರಿಜಿಸ್ಟರ್ ಕರೆಕ್ಟಾಗಿ ಮೇಂಟೈನ್ ಮಾಡ್ತಾ ಇದ್ದೀರಾ? ಈ ಕ್ಲಾಸ್ ಸ್ಟ್ರೆಂತ್ ಎಷ್ಟು?
ಹ್ಮ್
ಈ ಕ್ಲಾಸ್ ಸ್ಟ್ರೆಂತ್ ಎಷ್ಟು ಅಂತ ಕೇಳ್ತಾ ಇದ್ದೀನಿ.
ನೂರ ಅರವತ್ತೆರಡು.
ಇಲ್ಲಿ ನೂರ ಅರವತ್ತೊಂದಿದೆ.
ನಿನ್ನೂ ಸೇರ್ಸ್ಕೊಂಡ ಮುಟ್ಟಾಳ.
ವಾಟ್?
ಹೇ, ತೆಗೆದು ಒಂದು ಗುದ್ದಿದ್ರೆ ಮೂವತ್ತೆರಡಲ್ಲೂ ಹೊಟ್ಟೆ ಒಳಗೆ ಹೋಗ್ಬಿಡ್ಬೇಕು. ಏಳ ಮೇಲೆ ಎದ್ದೇಳ ಮೇಲೆ. ನನಗ್ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ? ಅಡ್ಮಿಷನ್ಗೆ ಅಂತ ಬಂದ್ಬಿಟ್ಟು ಆಫೀಸರ್ ತರ ಪೋಸ್ಟ್ ಕೊಡ್ತೀಯಾ?
Shut up! ಒಬ್ಬ ಇನ್ಸ್ಪೆಕ್ಷನ್ ಬಂದ್ರು ಆಫೀಸರ್ ಹತ್ರ ನಡ್ಕೊಳ್ಳೋ ರೀತಿನ ಇದು? ನಾನು ನಿನ್ನನ್ನು ಸಸ್ಪೆಂಡ್ ಮಾಡ್ತಾ ಇದ್ದೀನಿ.
ಸರ್, ಗೊತ್ತಿಲ್ಲದೆ ಮಾಡ್ಬಿಟ್ಟೆ ಸರ್. ಸರ್, ನೆನ್ನೆ ನಿಮ್ ತರನೇ ಒಬ್ಬ ಇಡಿಯೇಟು ಒಬ್ಬ ಇಡಿಯೇಟು ನಿಮ್ ತರನೇ ಬಂದು ಫೂಲ್ ಮಾಡ್ಬಿಟ್ಟ.
ಏಯ್,
ನಿಮ್ಮನ್ನು ಹಾಗೆ ಅಂತ ಅನ್ಕೊಂಡ್ಬಿಟ್ಟೆ ಸರ್. ಸರ್, ದಯವಿಟ್ಟು ಮಕ್ಳು ಮರಿ ಇರೋನ್ ಸರ್, ಸಸ್ಪೆಂಡ್ ಮಾಡ್ಬೇಡಿ sir, please sir, please sir.
this is my order, you are suspended.
Sir, ಬೆವತ್ಬಿಟ್ಟಿದ್ದೀರಾ. Any problem sir?
ನಿಮ್ಮ ಅಜ್ಜಿ ಪ್ರಾಬ್ಲಮ್ ಏನಿದೆ ಕಣೋ.
ಸರ್ ಲುಂಗಿ ಉದುರೋಗ್ತಾ ಇದೆ ಸರ್.
ನೀನವನ್ ಕೆಳಕ್ ನಾನು ಅಂತಂದು.
ನಿನಗ್ ಬೇಕಿತ್ತಾ?
ನಮ್ಮತ್ತೆ ಗಂಡ ಅವನು.
ಇವನು ಅತ್ತೆನ್ ದೇವ್ರೇ ಕಾಪಾಡ್ಲಿ. ಅಯ್ಯೋ ಸರ್,
ಅವನು ನಮ್ ಚಿಕ್ಕಪ್ಪನ ಮಗ, ಉಳ್ಕೊಂಡ್ ಮನೆಗೆ ಹೊಂಟೋಯ್ತಾನಪ್ಪ.
ಟೋಟಲ್ ಆಗಿ ನಿಮ್ ಫ್ಯಾಮಿಲಿನೇ ಇಲ್ಲಿ ಸೆಟ್ಲ್ ಆಗಿದ್ದೀರಾ.
ಹೌದಪ್ಪ ಹೌದು.
ಚಾಕ್ನ ಸೇಂದೇನ್ರಿ? ಅಯ್ಯೋ, ನೀನ್ ಕುಡಿತ್ಯಾ?
ನೀ ಕುಡಿಯಕ್ಕಿಲ್ವಾ?
ಚೂರು ನಂಗೆ ಅದು ವಾಸ ಗಂಟೆ ಆಗಲ್ಲ.
ನಂಗದ್ರ ವಾಸನೆ ಇಲ್ಲ ಅಂದ್ರೆ ಆಗಲ್ಲ. ಅದ್ರ ಬಗ್ಗೆ ನಿಂಗೇನ್ ಗೊತ್ತು? ನೀನ್ ಬಿಟ್ಕೊಂಡ್ರೆ ನೋಡು ಒಳಗೆ, ಈ ಪ್ರಪಂಚ ನಿನ್ನ ಕೆಳಗೆ. ತನ ತಂದ ನನ್ನ ನನ್ನ ತನ ತಂದ ನನ್ನ ನನ್ನ.
ಹೋಲ್ಡ್ ಆನ್ ಬಾಲಕ,
ಈ ಪ್ರಾಣಿ ಯಾರು?
ನಿನ್ನ ಎಲ್ಲೋ ನೋಡಿದೀನಲ್ಲ,
ನಾನು ನಿನ್ನೆಲ್ಲೋ ನೋಡಿದ್ದೀನಲ್ಲ.
ಎಲ್ಲಿ?
ಯೋಚನೆ ಮಾಡಿ ಹೇಳ್ತೀನಿ.
ವಾಸನೆ ವಾಸನೆ, ವಾಮಿಟ್ಟು ವಾಂತಿ ಒಟ್ಟಿಗೆ ಬರುತ್ತೆ ವಾಸನೆಗೆ.
ಈ ಲೋಕವೆಲ್ಲ ನೀನೇ ಇರುವ ಪೂಜಾ ಮಂದಿರ. ನಮಸ್ಕಾರ ಅಣ್ಣ.
ಓ ಏನ್ ಕರಿಯಾ ಗುಳ ಕರಿ ಚಾಕ್ನ ಕೊಳ್ಳ.
ಅಪ್ಪ ಆಯ್ತಪ್ಪ.
ಈ ಮಗನ
ನನ್ ಎಡಗೈ ಇದೆ, ಕೊಡ್ಲಾ?
ಇದೇನು ಸೀಟ್ ಶಿಫ್ಟಿಂಗ್ ಆಗ್ಬಿಟ್ಟದೆ?
ಲೋ ಬಾಲಕ, ನಾನ್ ಕುಡಿಯಲ್ಲ, ತಗೊಂಡೋಗೋ.
ಸುಮ್ಮನ್ ಬಂದ್ ಕುಂತ್ಕೊಳಕಿದೇನ್ ಛತ್ರುವ? ಕುಡಿಯಂಗಿದ್ರೆ ಬರ್ಬೇಕು, ಇಲ್ಲ ಅಂದ್ರೆ ಯಾಕೆ ಬರ್ಬೇಕು?
ಸುಮ್ನೆ ಜೊತೆ ಕಂಪನಿ.
ಏ, ಮರ್ವಾದಿಂದ ಕುಡಿದ್ರೆ ಸರಿಗ.
ಆಹಾ, ಎಂತ ಕುಡ್ಕನ್ನು ನನ್ ಗೆಳೆಯನ್ ಮಾಡ್ಕೊಂಬಿಟ್ಟೆ. ಬೆಳ್ಳಗಿರೋದೆಲ್ಲ ಮಿಲ್ಕಲ್ಲ. ಲೇ, ನಾನು ಇದೆಲ್ಲ ತಿನ್ನಲ್ಲ ಕಣೋ, ನಾನು ವೆಜಿಟೇರಿಯನು.
ಇದು ನಾನ್ ವೆಜಿಟೇರಿಯನ್.
ಲೋ, ನಾನು ಇದನ್ ತಿನ್ನಲ್ಲ ಕಣೋ, ನಾನು ವೆಜಿಟೇರಿಯನು.
ಅದೇ ಇದು,
ನಾನ್ ವೆಜಿಟೇರಿಯನು.
ಇದು ಅದೇ.
ಲೋ ಬಾಲಕ, ನಾನ್ ವೆಜಿಟೇರಿಯನು.
ಏಯ್, ಮರ್ವಾದಿಂದ ತಿಂದ್ರೆ ಸರಿಗ. ದೇವಸ್ಥಾನಕ್ಕೆ ಹೋದ್ಮೇಲೆ ತೀರ್ಥ ತಗೊಂತಾನೆ ಆಚೆಗೆ ಬರ್ತೀಯ?
ತಗೋತಾರೆ,
ಹಂಗೆಯೇ ಇದು. ಇಲ್ಲಿಗ್ ಬಂದ್ಮೇಲೆ ಹಂಗೆ ಹೋಗಂಗಿಲ್ಲ, ತಗೊಂಡೇ ಹೋಗ್ಬೇಕು.
ಆದ್ರೆ ನಾನು ಇದೆಲ್ಲ ತಗೊಳ್ಳಲ್ಲ ಕಣೋ.
ಸರಿ ಹಂಗಾರೆ ಪಪ್ಪುಸಿ ಕೊಡ್ಲಾ?
ಹ್ಮ್,
ಆ, ಆ.
ನೀನಾ? ಆ ನಿನ್ನ
ಆ ಏನಯ್ಯ ವಿಷಕಂಠ, ನೋಟ್ಸ್ ಎಲ್ಲ ಬರ್ದಿದ್ದೀನಯ್ಯ?
ಸರ್ ಬರ್ದಿದ್ದೀನಿ ನೋಡಿ ಸರ್.
ಏನಯ್ಯ ಹ್ಯಾಂಡ್ ರೈಟಿಂಗು? ಥು, ಹೀಗೇನಯ್ಯ ಬರೆಯೋದು? ಇನ್ಮೇಲೆ ಕಾಪಿ ರೈಟಿಂಗ್ ಅಲ್ಲಿ ಎ ಬಿ ಸಿ ಡಿನ ಬರೆಯೋದು ಕಲ್ತ್ಕೋ. ಏನಯ್ಯ ಕಂಪ್ಲೀಟ್ ಮಾಡ್ತೀಯ ನೋಟ್ಸು?
ನಮ್ಮ ಮನೆ ಕರೆಂಟ್ ಇರ್ಲಿಲ್ಲ ಸರ್.
ಥೂ, ಕೂತ್ಕೋ. ಏ ಸುನೀಲ್,
ಸರ್, ಅಕ್ಕನ ಮಗಳು ಅಲ್ಲ ಅಲ್ಲ, ನಮ್ಮ ಅಕ್ಕನ ಮಗಳು ದೊಡ್ಡವಳಾದ್ಲು ಸರ್. ಆ ಫಂಕ್ಷನ್ ಅಲ್ಲಿ ತುಂಬಾ ಬಿಜಿಯಾಗಿದ್ದೆ ಸರ್.
ಅವಳಿಗೆ ಲಂಗ ಹೊಲ್ಸ್ಕೊಂಡು ಅಲ್ಲೇ ಇದ್ಬಿಡುತ್ತಾನೆ, ಕಾಲೇಜ್ಗೆ ಯಾಕೆ ಬರ್ತೀಯ? ಕೂತ್ಕೋ. ಬಿಜಿ ಅಂತೆ, ಬಿಜಿ ಬಿಜಿ.
ಯೋ
ಏನಂದೆ?
ಅಯ್ಯೇ ನಾನ ಸರ್ ಇವನು.
ಏನಪ್ಪ
ಏನ ಎಲ್ರನ್ನೂ ಕೇಳ, ನನ್ನ ಕೇಳಲಿಲ್ಲ.
ನಿನ್ ಯಾಕಪ್ಪ ಕೇಳ್ಬೇಕು?
ಆ ಕೇಳ್ಬೇಕು ನೀನು.
ಏನಂತ ಕೇಳ್ಬೇಕು?
ಎಲ್ರನ್ನೂ ಏನ್ ಕೇಳ್ದ ನಾನು ಕೇಳು.
ಆಯ್ತಪ್ಪ. ಏನಪ್ಪ ನೋಟ್ಸ್ ಬರ್ದಿದ್ಯಾಪ್ಪ?
ಇಲ್ಲ,
ಓ ಯಾಕೆ?
ಅದ್ ನನ್ನ ಇಷ್ಟ.
ಅಯ್ಯೋ, ಈ ಸೌಭಾಗ್ಯ ಕೇಳ್ಬೇಕಾಗಿತ್ತಾ?